ಆತ್ಮೀಯ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to back my channel. ಆತ್ಮೀಯರೇ, ಶಿಕ್ಷಕ ಪರ್ವದ ಒಂದು ಚಟುವಟಿಕೆಯ ಭಾಗವಾಗಿ ಪ್ರಶ್ನಾಕೋಶವನ್ನು ತಾವು ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಅದನ್ನು ಯಾವ ಥರನಾಗಿ ಅಪ್ಲೋಡ್ ಮಾಡಬೇಕನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಇನೋವೇಟಿವ್ ಇಂಡಿಯಾ ಅಂತ ಗೂಗಲ್ನಲ್ಲಿ ಸರ್ಚ್ ಕೊಟ್ಟಾಗ ಈ ಥರ ಇರುವಂಥ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇನ್ನೋವೇಟಿವ್ ಇಂಡಿಯಾ ಅನ್ನುವಂಥ ಒಂದು ಲಿಂಕ್ ಮೇಲೆ ತಾವು ಕ್ಲಿಕ್ ಮಾಡಿ, ಅದು ನೆಕ್ಸ್ಟ್ ಇಂಟರ್ಫೇಸು ಓಪನ್ ಆಗುತ್ತೆ. ಆದ್ಮೇಲೆ ಈ ಥರ ಇರುವಂಥ ಒಂದು ಇಂಟರ್ಫೇಸು ಓಪನ್ ಆಗುತ್ತೆ. ಇಲ್ಲಿ ಕೆಲವು ಡ್ಯಾಶ್ಬೋರ್ಡ್ಗಳು ಕಾಣಿಸ್ತಾ ಹೋಗುತ್ತೆ ಮೇಲೆ. ಅಲ್ಲಿ ಶಿಕ್ಷಕ ಪರ್ವ 2022 ಅನ್ನುವಂಥ ಒಂದು ಲಿಂಕ್ ಇದೆ. ಆ ಲಿಂಕ್ ಮೇಲೆ ಅಗೇನ್ ಕ್ಲಿಕ್ ಮಾಡಿ. ಇಲ್ಲಿವರೆಗೆ ನನ್ನ ಚಾನಲಿಗೆ ತಾವು ಸಬ್ಸ್ಕ್ರೈಬ್ ಆಗಿರ್ಲಿಕ್ಕಂದರೆ, ನನ್ನ ಚಾನಲನ್ನು ತಾವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಶಿಕ್ಷಕ ಪರ್ವ 2022 ಇಲ್ಲಿ ರಿಜಿಸ್ಟ್ರೇಷನ್ ಅಂದರೆ ನಾವು ಫಸ್ಟ್ ಟೈಮ್ ಇದನ್ನು ಓಪನ್ ಮಾಡ್ತಾ ಇದ್ವಿ, ಅದಕ್ಕೋಸ್ಕರ ಕ್ಲಿಕ್ here registration ಮೇಲೆ ಕ್ಲಿಕ್ ಮಾಡಿ. ಅದರ ಕೆಳಗೆ ಕೆಲವು ಡ್ಯಾಶ್ಬೋರ್ಡ್ಗಳು, ಡಿಸ್ಕ್ರಿಪ್ಷನ್ ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ, ಒಂದು ಸಾರಿ ನೋಡ್ಕೊಳ್ಳಿ. ಈಗ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇರುವಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಅದನ್ನು ಫಸ್ಟ್ ಟೈಮ್ ತಾವು ಓಪನ್ ಮಾಡ್ತಾಯಿದ್ರೆ ತಮ್ಮ ಇಮೇಲ್ ಆರ್ ಮೊಬೈಲ್ ನಂಬರನ್ನು ಹಾಕಿ ಕೆಳಗಡೆ ಲಾಗಿನ್ ವಿತ್ OTP ಅಂದರೆ OTP ಬರುತ್ತೆ, OTP through login ಆಗೋದು. ಇನ್ನು ಅಕಸ್ಮಾತ್ ಇದಕ್ಕಿಂತ ಮುಂಚೆ ತಾವು ಒಂದು ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ಪಾಸ್ವರ್ಡ್ ಹಾಕ್ಕೊಂಡು ತಾವು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಕೆಳಗಡೆ ಇನ್ನೊಂದು ಲಿಂಕ್ ಇದೆ, ಅಲ್ಲಿ ಕೂಡ ತಮ್ಮ ಮೊಬೈಲನ್ನು ಜೊತೆಗೆ ತಮ್ಮ ಪಾಸ್ವರ್ಡನ್ನು ಕೊಟ್ಟು ಕೆಳಗಡೆ ಲಾಗಿನ್ ವಿತ್ ಪಾಸ್ವರ್ಡ್ ಮೂಲಕ ಕ್ಲಿಕ್ ಮಾಡೋದ್ರ ಮೂಲಕ ತಾವು ನೆಕ್ಸ್ಟ್ ಇಂಟರ್ಫೇಸ್ ಓಪನ್ ಮಾಡ್ಕೋಬೋದು. ಈಗ ನಾನು ಮೊಬೈಲ್ ನಂಬರ್ ಥ್ರೂ ಓಪನ್ ಮಾಡೋದು ತೋರಿಸ್ತಾ ಇದ್ದೀನಿ. ಲಾಗಿನ್ ವಿತ್ OTP ಅಂತ ಕೊಟ್ಟು ನೆಕ್ಸ್ಟ್ ಪೇಜಿನಲ್ಲಿ ಏನು ಬರುತ್ತೆ, ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಹಾಕಿ ಅಗೇನ್ ತಾವು ಸಬ್ಮಿಟ್ ಅಂತ ಕೊಟ್ಟರೆ ಈಗ ನೆಕ್ಸ್ಟ್ ಇಂಟರ್ಫೇಸು ಓಪನ್ ಆಗುತ್ತೆ. ಆದಮೇಲೆ ಈ ರೀತಿಯಾಗಿ ಫಸ್ಟ್ ಟೈಮ್ ತಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರನೇ ತಾವು ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಈಗ ಟೀಚರ್ಸ್ ಡೀಟೇಲ್ಸ್ ಅಂತಿದೆ. ಇಲ್ಲಿ ಟೀಚರ್ ಫುಲ್ ನೇಮನ್ನು ಇರಲಿಲ್ಲ ಅಂದರೆ ಟೈಪ್ ಮಾಡಿ, ಯಾಕಂದರೆ ನಾನು ಆಲ್ರೆಡಿ ಫಿಲ್ ಮಾಡಿದ್ದೀನಿ. ಇಮೇಲ್ ID, ತಮ್ಮ ಇಮೇಲ್ ID ಏನಿರುತ್ತೆ ಆ ಇಮೇಲ್ IDಯನ್ನು ಹಾಕಿ. ನೆಕ್ಸ್ಟು ಮೊಬೈಲ್ ನಂಬರ್ ಆಲ್ರೆಡಿ ಏನು ನಮ್ಮ ನಂಬರ್ ಕೊಟ್ಟಿರ್ತೀರಿ ಅದು ತೊಗೊಂಡಿರುತ್ತೆ. ಜೆಂಡರು, ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತು, ಅದ್ರ ಜೊತೆಗೆ ಸ್ಟೇಟ್ ಆರ್ UT ಅಂತ ಇದೆ, ನೀವು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಸ್ಕೂಲ್ ಡೀಟೇಲ್ಸ್ ಅಂತ ನೆಕ್ಸ್ಟ್ ಡ್ಯಾಶ್ಬೋರ್ಡ್ಗಳು ಕಾಣಿಸ್ತಾ ಇದ್ದಾವೆ. ಅಲ್ಲಿ ಸ್ಕೂಲ್ ನೇಮಂದಲ್ಲಿ ತಮ್ಮ ಶಾಲೆಯ ಇಂಗ್ಲೀಷಿನಲ್ಲಿ, ಇಲ್ಲಿ ಇಂಗ್ಲೀಷ್ನಲ್ಲಿ ಕೇಳ್ತಾ ಇದೆ, ಇಂಗ್ಲೀಷ್ನಲ್ಲಿ ತಾವು ಏನು ಮಾಡಬೇಕು, ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿ ಕ್ಯಾಪಿಟಲ್ ಲೆಟರ್ಸ್ನಲ್ಲಿ.
ನೆಕ್ಸ್ಟು ನಾನು CRC ಸೆಂಟರಲ್ಲಿ ವರ್ಕ್ ಮಾಡ್ತಾ ಇರುವ ಸಲುವಾಗಿ CRC centre ನೇಮನ್ನು ಕೊಡ್ತಾ ಇದ್ದೀನಿ. ನೆಕ್ಸ್ಟು ಬೋರ್ಡು, ಯಾವ ಬೋರ್ಡು ಅಂತ ಇಲ್ಲಿ ಆಪ್ಷನ್ಗಳು ಅವೈಲೇಬಲ್ ಇರುತ್ತೆ. ನಾನು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ತಾವು ಕೂಡ ಕರ್ನಾಟಕ ಅಂತ ಕೊಡಿ. Next management, school management, government, private ಅಲ್ಲಿ ಆಪ್ಷನ್ಸ್ಗಳು ಅವೈಲೇಬಲ್ ಇರುತ್ತೆ. ನಾನು ಗೌರ್ಮೆಂಟ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಫುಲ್ ಅಡ್ರೆಸ್, ನಿಮ್ಮ ಶಾಲೆಯ ಫುಲ್ ಅಡ್ರೆಸ್ಸನ್ನು ತಾವು ಅಲ್ಲಿ ಟೈಪ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಸ್ಟೇಟು ಆರ್ UT ಅಂತ ಮತ್ತೆ ಕೇಳಿದೆ, ಅದನ್ನು ಕೂಡ ಕರೆಕ್ಟಾಗಿ ಹಾಕಿ. ನೆಕ್ಸ್ಟ್ ಅದೇ ಥರನಾಗಿ ಸ್ಟೇಟ್ ಕೊಟ್ಟಾದಮೇಲೆ ಡಿಸ್ಟಿಕ್ ಅಂತ ಕೇಳುತ್ತೆ. ಮೊದಲ ಅಡ್ರೆಸ್ಸನ್ನು ಕರೆಕ್ಟಾಗಿ ಫಿಲ್ ಮಾಡಿ. ಫಿಲ್ ಆದಮೇಲೆ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊರಿ. ನೆಕ್ಸ್ಟ್ ಡಿಸ್ಟಿಕನ್ನು. ಈ ರೀತಿಯಾಗಿ ತಾವು ಇನ್ಫಾರ್ಮೇಷನನ್ನು ಫಸ್ಟು ಫಿಲಪ್ ಮಾಡಿದ ನಂತರನೇ ಪ್ರೊಸೀಡ್ ಟು ನೆಕ್ಸ್ಟ್ ಸ್ಟೆಪ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಒಂದು ಸಾರಿ ಈ ಇನ್ಫಾರ್ಮೇಷನ್ ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೋಸ್ಕರ ಕರೆಕ್ಟಾಗಿ ಇನ್ಫಾರ್ಮೇಷನನ್ನು ಅಪ್ಡೇಟ್ ಮಾಡಿ. ಆದಮೇಲೆ ಈ ವಿಡಿಯೋ ಅಗೇನ್ ತಮಗಿಷ್ಟ ಆದರೆ ಲೈಕ್ ಮಾಡಿ. ಅದಕ್ಕೆ ಈಗ ಆಪ್ಷನ್ ಕೇಳ್ತಾ ಇದೆ, ಓಕೆ ಅಂತ ಕೊಡಿ. ಈಗ ನೆಕ್ಸ್ಟ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಲ್ಯಾಂಗ್ವೇಜ್, ನೀವು ಯಾವ ಲ್ಯಾಂಗ್ವೇಜು ಪ್ರಶ್ನಾಕೋಶವನ್ನು ಹಾಕ್ತೀರಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲಾಸು, ನೆಕ್ಸ್ಟ್ ಸಬ್ಜೆಕ್ಟು, ಇನ್ನು ಕಾಂಪಿಟೆನ್ಸಿ, ಯಾವ ಆಧಾರದ ಮೇಲೆ ತಾವು ಪ್ರಶ್ನೆಯನ್ನು ತೆಗೆದಿದ್ದೀರಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕಾಂಪಿಟೆನ್ಸಿ ಆಲ್ರೆಡಿ ಕೊಟ್ಟಿದ್ದಾರೆ, ತಮ್ಮ ಕಾಂಪಿಟೆನ್ಸಿ ಯಾವ ವಿಷಯದ ಮೇಲೆ ಇದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದಮೇಲೆ ಅಂದರೆ ಇಲ್ಲಿ ಇರುವಂಥ ಕಾಂಪಿಟೆನ್ಸಿ ಆಧಾರದ ಮೇಲೆ ತಾವು ಪ್ರಶ್ನೆ ಕೋಶನ ತೆಗಿಬೇಕಾಗತ್ತೆ. ಇಲ್ಲಿ ನೆಕ್ಸ್ಟು ಐಟಮ್ ಟೈಪ್ ಅಂತಿದೆ, ಅದನ್ನು ಕೂಡ ಇಲ್ಲಿ ಕೂಡ ಆಪ್ಷನ್ಸ್ ಅವೈಲೇಬಲ್ ಇದೆ. ಅದನ್ನು ಕೂಡ ತಾವು ಯಾವ ರೀತಿಯ ನಿಮ್ಮ ಪ್ರಶ್ನೆ ಇದೆ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊರಿ. Next choose file. Choose file ಯಾವಾಗಲೂ PDF ರೂಪದಲ್ಲಿ 5 MBಯಲ್ಲಿ ಮಾತ್ರ ಇರಬೇಕು. ಆ 5 MBಯನ್ನು ಸೆಲೆಕ್ಟ್ ಮಾಡಿಕೊಂಡು ಮ್ಯಾಂಡೇಟ್ರಿ ಬಾಕ್ಸ್ ಏನು ಕಾಣಿಸ್ತಾ ಇದೆ ಆ ಮ್ಯಾಂಡೇಟ್ರಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಫೈನಲ್ ಸಬ್ಮಿಷನ್ ಅಂತ ಕೊಟ್ಟರೆ ನಿಮ್ಮ ಪ್ರಶ್ನಾಕೋಶ ಅಪ್ಲೋಡ್ ಆಗುತ್ತೆ. ಅಂದರೆ PDF ರೂಪದಲ್ಲಿ ತಾವು ಯಾವ ಫಾರ್ಮೆಟನ್ನು ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ 4 ಡ್ಯಾಶ್ಬೋರ್ಡ್ ಇದೆ. ಒಂದು ಡಿಸ್ಕ್ರಿಪ್ಷನ್, ಟರ್ಮ್ಸ್ ಆ್ಯಂಡ್ ಕಂಡೀಷನ್. ಇಲ್ಲಿ ಒಂದು ಟ್ಯಾಂಪ್ಲೇಟನ್ನು ಕೊಡಲಾಗಿದೆ. ಟ್ಯಾಂಪ್ಲೇಟ್ ಮುಂದೆ ಕ್ಲಿಕ್ here ಅಂತಿದೆ. ಫಾಲೋವಿಂಗ್ ಟ್ಯಾಂಪ್ಲೇಟ್ ಕ್ಲಿಕ್ here ಅಂತ ಏನಿದೆ ಆ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದಾಗ ಒಂದು PDF ತಮಗೆ ಡೌನ್ಲೋಡ್ ಆಗುತ್ತೆ. ಆ PDF download ಆದಂಥ PDFನ್ನು ಒಂದು ಪ್ರಿಂಟ್ ತೆಗೆದುಕೊಂಡು ಅದರಲ್ಲಿ ಮಾಹಿತಿಯನ್ನು ಟೈಪ್ ಮಾಡಿ ಅಥವಾ ಬರೆದು ತಾವು ಏನು ಮಾಡಬೇಕಾಗತ್ತೆ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ಮತ್ತು ಡ್ಯೂರೇಷನ್ ಅಕ್ಟೋಬರ್ 10ನೇ ತಾರೀಕು ಒಳಗೆ ಅವಕಾಶ ಕೊಡಲಾಗಿದೆ. ಅದ್ರ ಜೊತೆಗೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನಿದೆ ಅಂದರೆ, ನಮ್ಮ ಭಾರತ ದೇಶದ ಯಾವುದೇ ಮೂಲೆಯಲ್ಲಿರುವಂಥ ಶಿಕ್ಷಕರು ಕೂಡ ಇದನ್ನು ಅಪ್ಲೋಡ್ ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿಯಾಗಿ ಅಪ್ಲೋಡ್ ಮಾಡ್ಬೋದು. ಹಾಗಾದರೆ ಅಪ್ಲೋಡ್ ಮಾಡುವಂಥ PDF ಯಾವ ಥರನಾಗಿರ್ತದೆ ಅಂತ ನೋಡ್ತಾ ಹೋಗೋಣ. ಅಗೇನ್ ಈ ವಿಡಿಯೋ ಇಷ್ಟ ಆದರೆ ತಾವು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ school DISE number, grade, subject, difficulty level, topic ಮತ್ತು ಲರ್ನಿಂಗ್ ಔಟ್ಕಮ್ ಅಂದರೆ ಕಲಿಕಾ ಫಲ, ಜೊತೆಗೆ ಕಾಂಪಿಟೆನ್ಸಿ, ತಾವು ಕೊಟ್ಟಂಥ ಪ್ರಶ್ನೆ ಇಲ್ಲಿ ಬಾಕ್ಸ್ನಲ್ಲಿ ಬರಿಬೇಕು. ನಂತರ ಅದಕ್ಕೆ ಆಪ್ಷನ್ಗಳನ್ನು ಕೂಡ ABCDEF ಅಂತ ಕೊಟ್ಟು ಅದಕ್ಕೆ ಯಾವ ಆನ್ಸರ್ ಕರೆಕ್ಟ್ ಇದೆ, ಕರೆಕ್ಟ್ ಇರುವಂಥ ರೆಸ್ಪಾನ್ಸ್ ಆಪ್ಷನ್ ಕೂಡ ಅಲ್ಲಿ ಕರೆಕ್ಟ್ ಆಗಿರುವಂಥ ಒಂದು ಆನ್ಸರನ್ನು ಬರೆದು ಇದೇ ರೂಪದ ಫೈಲು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದು ಕೂಡ 5 MBಯಲ್ಲಿ ಇರಬೇಕು. 5 MBಯಲ್ಲಿ ಇರಬೇಕಂದ್ರೆ ತಾವು ಕ್ಯೂ ರೆಡ್ಯೂಸ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು 5 MB ಮಾಡಿಕೊಂಡು ಇದನ್ನ ಏನು ಮಾಡ್ಬೋದು, ಅಕ್ಟೋಬರ್ 10ನೇ ತಾರೀಕೊಳಗೆ ತಾವು ಪ್ರಶ್ನಾಕೋಶವನ್ನು ಅಪ್ಲೋಡ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋ ಇಲ್ಲಿವರೆಗೆ ನೋಡಿದ್ದಕ್ಕೆ thank you for watching one and all.